ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ 200ನೇ ಹುಣ್ಣಿಮೆ ಒಂದು ಇವೆಂಟ್ ಆಗಿರೋದ್ರಿಂದ ವಿಶೇಷ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಬರ್ಮಾಡ್ಕೊ ಹೋಗಿ ರಿಕ್ವೆಸ್ಟ್ ಮಾಡಿದ್ವಿ. ಅವ್ರು ಬರೋದಕ್ಕೆ ಒಪ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಯಾವುದೇ ಇದಕ್ಕೆ ಬೆಟ್ಟಕ್ಕೆ, ತೇರಳ್ಳಿ ಬೆಟ್ಟಕ್ಕೆ ಒಂದು ಹೊಸ ರಸ್ತೆಯನ್ನು ಮಂಜೂರು ಮಾಡಿ ರಸ್ತೆ ಕೆಲಸ ಅತ್ಯಂತ ತುಂಬ ವಿಜೃಂಭಣೆಯಿಂದ ನಡೀತಿದೆ. ಅಂದರೆ ಭರದಿಂದ ಕೆಲಸಗಳು ಸಾಗ್ತಾ ಇದ್ದಾವೆ, ಕೆಲಸ ತುಂಬ ಚೆನ್ನಾಗಿ ಆಗ್ತಾ ಇದೆ. ಯಾಕೆಂತಂದರೆ ಈ ಬೆಟ್ಟದಲ್ಲಿರ್ತಕ್ಕಂಥ ನಿಸರ್ಗ ಸಂಪನ್ಮೂಲ, ನೈಸರ್ಗಿಕ ಸಂಪನ್ಮೂಲಗಳೇನಿದ್ದಾವೆ ಅದು ಉಳಿಸಿ ಬೆಳೆಸ್ಕೊಳ್ತಕ್ಕಂಥ ಹೊಣೆ ನಮ್ಮೆಲ್ಲರದ್ದು ಇರೋದ್ರಿಂದ ಕೋಲಾರ ಜಿಲ್ಲೆ ಜನತೆ, ಯಾಕಂದರೆ ಆ ಥರದ ನೈಸರ್ಗಿಕ ಜಲಸಂಪನ್ಮೂಲ, ನೈಸರ್ಗಿಕ ಜೀವ ಎಲ್ಲ ಔಷಧಿ ಗಿಡಗಳು ಕೂಡ ಬೆಟ್ಟದಲ್ಲಿದ್ದಾವೆ. ಅದನ್ನು ಕಾಪಾಡಬೇಕು ಅನ್ನೋದ್ರಲ್ಲಿ ಆದಿಮ ಅದರ ಜೊತೆಯಲ್ಲಿ ಕೆಲಸ ಮಾಡಿ ನಿರಂತರವಾಗಿ ಕೆಲಸಗಳನ್ನು ಮಾಡ್ಕೊ ಬರ್ತಾ ಇದೆ. ಇಡೀ ಮಂತ್ರಿವರ್ಯರು ಎಲ್ಲ ಕೂಡ ಬರ್ತಿದ್ದಾರೆ. 25ನೇ ತಾರೀಕು ನಮ್ಮ ಕಾರ್ಯಕ್ರಮ ಶುರುವಾಗ್ತದೆ. 25, 26, 27 3 ದಿನಗಳ ಕಾಲ ನಡೀತದೆ. 2 ದಿನಗಳ ಕಾಲ ಇಡೀ ದಕ್ಷಿಣ ಭಾರತದ ಜನಪದ ಕಲೆಗಳ ಪ್ರದರ್ಶನ ಇರ್ತದೆ. 27ನೇ ತಾರೀಕು ಮುಖ್ಯಮಂತ್ರಿಗಳು ಬಂದು ಸಮಾರೋಪ ನುಡಿಯನ್ನು ನುಡಿತಿದ್ದಾರೆ. ಇದಿಷ್ಟು ಕೂಡ ಕಾರ್ಯಕ್ರಮನ ತುಂಬ ಇದು 200ರ ಸಂಭ್ರಮ ಅಂದ್ಕೊಂಡು ನಾವು ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮದ ಯಶಸ್ವಿಯಿಂದ ಎಲ್ಲ ಸಾರ್ವಜನಿಕರು ಕೂಡ ನಮಗೆ ಸಹಕರಿಸಬೇಕು ಅಂತ ಜನರಲ್ಲಿ ಕೂಡ. ಇದಕ್ಕೆ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಅವರು, ಅದರ ಜೊತೆಗೆ ಅನಿಲ್ ಕುಮಾರ್ ಅವರು, ನಮ್ಮ ಕೃಷ್ಣ ಬೈರೇಗೌಡರು, MC Sudhakar ಅವರು, ನಜೀರ್ ಅಹಮದ್ ಅವರು ಭಾಳ ಹೆಚ್ಚು ಇದಕ್ಕೆ ಆಸಕ್ತಿಯನ್ನು ವಹಿಸಿ ಮುಖ್ಯಮಂತ್ರಿಗಳು ಬರೋದಕ್ಕೆ ಕಾರಣರಾಗಿರ್ತಕ್ಕಂಥವರು. ಅದ್ರ ಜೊತೆಗೆ ನಮ್ಮ ಕೋಟಿಗಾನಹಳ್ಳಿ ರಾಮಯ್ಯ, ಸೀಮನಿಯಪ್ಪ ಅವರು, ಇವರೆಲ್ಲರೂ ಕೂಡ ಸಹಕಾರ ಕೊಡ್ತಾ ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸ್ತಿದ್ದಾರೆ. ಅವ್ರಿಗೂ ಕೂಡ ಅವರೆಲ್ಲರೂ ಕೂಡ ಇಲ್ಲಿ ಅತಿಥಿಗಳಾಗಿ ಸ್ಥಳೀಯ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ MLAಗಳು ಕೂಡ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಕೋರಿದ್ವಿ. ಕೆಲವರೆಲ್ಲ ಒಪ್ಕೊಂಡಿದ್ದಾರೆ. ಇನ್ನೊಂದಷ್ಟು ದಿನದಲ್ಲಿ ನಮ್ಮ ಇನ್ವಿಟೇಷನ್ ಕೂಡ ಆಹ್ವಾನ ಪತ್ರಕ್ಕೆ ಮುದ್ರಣ ಆಗಿ ಬರ್ತಾ ಇದೆ. ಅನೇಕ ವಿದ್ವಾಂಸರು 2 ದಿನಗಳ ಕಾಲ ಇವತ್ತಿನ ಜನಪದ ಕಲೆಗಳು ಮತ್ತು ಜನಸಂಸ್ಕೃತಿ ಏನಿದೆ ಅದರ ಕುರಿತು 2 ದಿನಗಳ ಕಾಲ ಚರ್ಚೆ ಇರ್ತದೆ. ಇದಕ್ಕೆ ಹಾಜರಾಗೋದಕ್ಕಾಗಿ ರಾಜ್ಯದ ಬೇರೆ ಬೇರೆ ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳು, ಶಿಬಿರಾರ್ಥಿಗಳು ಕೂಡ ಬಂದು ಭಾಗವಹಿಸ್ತಿದ್ದಾರೆ. ಈಗ ಒಂದು ನಿರಂತರವಾಗಿ ವಿದ್ಯಾರ್ಥಿಗಳಲ್ಲಿ ಒಂದು ಹೊಸ ಆಲೋಚನೆಯನ್ನು ಹುಟ್ಟಾಕ್ತಕ್ಕಂಥ ಆಲೋಚನೆ ಕೂಡ ಆದಿಮಗೆ ಇದೆ.